Welcome back to my channel, guys. ನಾವಿವಾಗ ಹೊರಟಿರೋದು ಗೊರವನಹಳ್ಳಿಗೆ. ಸೊ ಬನ್ನಿ ನೋಡ್ಕೊಂಬರೋಣ.
ಸೊ ಲಕ್ಷ್ಮಿ ಅಂತಿದ್ದಂಗೆ ನೆನಪಾಗೋದು ಒಂದು ಕೊಲ್ಲಾಪುರದ ಲಕ್ಷ್ಮಿ. ನಮ್ಮ ಕರ್ನಾಟಕದಲ್ಲಿ ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕಿನಲ್ಲಿ ಅಂದರೆ ಸೊ ನಮ್ಮ ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಿನೇ ಎಲ್ಲರೂ ನೆನೆಸ್ಕೊಳ್ಳೋದು, ಅಲ್ಲಿಗೆ ಎಲ್ಲರೂ ಹೋಗೋದು. ಸೊ ಈ ಲಕ್ಷ್ಮಿ ಉದ್ಭವ ಆಗಿತ್ತು ಹೇಗೆ, ಅದ್ರ ಇತಿಹಾಸ ನನಗೆ ಬಂದ ರೀತಿಯಲ್ಲಿ ಹೇಳ್ತೀನಿ ನಾನು ತಿಳ್ಕೊಂಡಷ್ಟು. ಸೊ ಅಲ್ಲಿ ಮೈಸೂರು ಸಂಸ್ಥಾನದಲ್ಲಿ ಗೊರವನಹಳ್ಳಿ ಒಂದು ಸಣ್ಣ ಒಕ್ಕಲಾಗಿತ್ತು. ಯಾದವ ಮನೆಯವರು ಏಳೆಂಟು ಕುಟುಂಬದಲ್ಲಿ ಬೇಸಾಯ ಮಾಡಿ ಜೀವನ ನಡೆಸುತ್ತಿದ್ದರು. ಅವರಲ್ಲಿ ಕೆಲಸ ಮಾಡ್ಕೊಂಡು ಒಂದು ಏಳೆಂಟು ಜನ ಮುಂಚೆ ಇದ್ದಿದ್ದೇ ಅಷ್ಟು ಗೊರವನಹಳ್ಳಿಲಿ. ಸೊ ಮಧುಗಿರಿ ತಾಲೂಕು ಗೊರವನಹಳ್ಳಿ ಅವರು ಕಮಲಮ್ಮ ಅನ್ನೋ ಅಜ್ಜಿ ಕನ್ಸಲ್ಲಿ ದೇವಿ ಬಂದು ನನ್ನ ಪ್ರತಿಷ್ಠಾಪನೆ ಮಾಡು ಅಂತ ಹೇಳಿತ್ತು ಅಂತ ಹೇಳ್ತಾರೆ. ಸೊ ಅದು ಲಾಸ್ಟಿಗೆ ಹೇಳ್ತೀನಿ. ಸೊ ಫಸ್ಟು ಅಲ್ಲಿ ಸೆಂಟ್ರಲ್ಲಿ ಆಗಿದ್ದು ಏನು ಅಂದರೆ, ಅಬ್ಬಯ್ಯ ಅನ್ನೋ ಒಬ್ಬ ಹುಡುಗನ್ಗೆ ಹಸು ಎಲ್ಲ ಮೇಯ್ಸಕ್ಕೆ ಹೋಗ್ತಿದ್ದ. ಸೊ ಅವನು ಸಂಜೆ ಕೈಕಾಲೆಲ್ಲ ತೊಳ್ಕೊಳಕ್ಕೆ ಅಂತ ಅಲ್ಲಿ ಕೆರೆ ಹತ್ರ ಹೋದಾಗ, ಸೊ ದೇವ್ರು ಏನಂತ ಹೇಳುತ್ತೆ, ಒಂದು ದೇವ್ರ ಸೌಂಡ್ ಬರುತ್ತೆ. ಅಂದ್ರೆ ಅವನಿಗೆ ದೇವ್ರಂತ ಗೊತ್ತಿರಲ್ಲ, ಒಂದು ಹೆಣ್ಣು ಧ್ವನಿ ಸೌಂಡ್ ಬರುತ್ತೆ. ಸೊ ನಾನು ಬರ್ತೀನಿ ನಿಮ್ಮ ಮನೆಗೆ ನಿನ್ ಜೊತೆ ಅಂತ. ಸೊ ಅವನಿಗೆ ಅರ್ಥ ಆಗಲ್ಲ ಯಾರು ಏನು ಅಂತ. ಅವನು ಅಲ್ಲಿಂದ ಏನು ಮಾತಾಡದೆ ಸೀದಾ ಮನೆಗೆ ಬಂದು ಅವ್ರ ಅಮ್ಮಗೆ ಕೇಳ್ತಾನೆ. ಸೊ ಈ ಥರದೊಂದು ಧ್ವನಿ ಬಂತು, ನಮ್ಮ ಮನೆಗೆ ಬರ್ತೀನಿ ಅಂತ ಕೇಳ್ತಿದ್ದೆ, ನಾನು ಏನು ಹೇಳ್ಬೇಕು ಅಂತ. ಅವ್ರಮ್ಮ ಅದಕ್ಕೆ ಒಂದೇ ಹೇಳೋದು, ದೆವ್ವ ಆದ್ರೆ ಬೇಡ, ದೇವರಾದ್ರೆ ಬಾ ಅಂತ ಹೇಳು ಅಂತ. ಸೊ ಹೋಗಿ ಹಂಗಂತಿದ್ದಂಗೆ ಈ ಮಾತನ್ನ ಅಲ್ಲಿ ಹೇಳ್ತಾನೆ. ಹೇಳ್ತಿದ್ದಂಗೆ ನೀರೊಳಗಡೆ ದೇವ್ರದ್ದು ಕಲ್ ಮೂರ್ತಿ ಪ್ರತಿಷ್ಠಾಪನೆ ಮೇಲೆ ಬರುತ್ತೆ ಅಂತ ಇದೆ. ಸೊ ಬರ್ತಿದ್ದಂಗೆ ಅದನ್ನ ತಗೊಂಬಂದು
ಬರ್ತಿದ್ದಂಗೆ ಅದನ್ನ ತೊಗೊಂಬಂದು ಮನೇಲಿಟ್ಟು ಪೂಜೆ ಮಾಡ್ತಾರೆ. ಪೂಜೆ ಮಾಡ್ತಾ ಮಾಡ್ತಾ ಅವ್ರು ತುಂಬಾ ರಿಚ್ ಆಗಿಬಿಡ್ತಾರೆ. ಎಷ್ಟು ಮಟ್ಟಿಗೆ ಅಂದರೆ ಅಕ್ಕಪಕ್ಕ ಅವ್ರಿಗೆಲ್ಲ ಗೊತ್ತಾಗೋಷ್ಟು. ಫಸ್ಟು ತುಂಬಾ ಬಡವರಾಗಿರ್ತಾರೆ. ಸೊ ಲಕ್ಷ್ಮಿ ಬಂದಮೇಲೆ ತುಂಬಾ ರಿಚ್ ಆಗಿಬಿಡ್ತಾರೆ. ಸೊ ಅದಾದಮೇಲೆ ಅವ್ರು ತುಂಬ ಚೆನ್ನಾಗಾಗ್ತಾರೆ, ಎಲ್ಲರಿಗೂ ಹೆಲ್ಪ್ ಮಾಡ್ತಿರ್ತಾರೆ, ಅವರಷ್ಟು ರಿಚ್ ಆಗಿರ್ತಾರೆ. ಸೊ ಆಗ್ತಾ ಆಗ್ತಾ ಆಮೇಲೆ ಇವರು ತೀರೋಗ್ತಾರೆ ಅಬ್ಬಯ್ಯ ಅವರು. ಸೊ ಅದಾದಮೇಲೆ ತೊಟ್ಟಪ್ಪ ಅವರು ಪೂಜೆ ಸ್ಟಾರ್ಟ್ ಮಾಡ್ತಾರೆ. ಸೊ ಅದಾದಮೇಲೆ ಏನಾಗುತ್ತೆ, ಅವ್ರು ಕೂಡ ಯಾಕೋ ಗೊತ್ತಿಲ್ಲ, ಅವ್ರಿಗೆ ಅಬ್ಬಯ್ಯ ಇದ್ದು ಅಷ್ಟು ಇದಾಗಲ್ಲ. ಸೊ ಅದಾದಮೇಲೆ ದೇವ್ರದ್ದು ಪೂಜೆ ನಿಂತೋಗುತ್ತೆ. ಅದಾದಮೇಲೆ ಯಾರು ಕೂಡ ಪೂಜೆ ಮಾಡಲ್ಲ. ಅದಾದಮೇಲೆ ಕಮಲಮ್ಮ ಅಜ್ಜಿ ಬಂದಮೇಲೆ ಅವರು ನೋಡಿ ಪೂಜೆ ನಿಂತಿರೋದು ನೋಡಿ ಅವ್ರು ಸ್ಟಾರ್ಟ್.
ಸೊ ಅದಾದ್ಮೇಲೆ ಸೊ ಪೂಜೆ ಹಾಗೆ ನಿಂತೋಗಿರುತ್ತೆ. ಸೊ ಅದಾದ್ಮೇಲೆ 1925 ಸಮಯದಲ್ಲಿ ಮಧುಗಿರಿಯ ಕಮಲಮ್ಮ ಅನ್ನೋರು ಶಾನ್ಭೋಗ್ರನ್ನ ಮದುವೆ ಆಗ್ತಾರೆ. ಅವರಿಗೆ ದೇವ್ರ ಮೇಲೆ ತುಂಬಾನೇ ಭಕ್ತಿ, ಅಪಾರ ಭಕ್ತಿ. ಸೊ ಅವರು ಬೇಜಾರಾಗುತ್ತೆ ಅವ್ರಿಗೆ, ಯಾಕೆ ದೇವಸ್ಥಾನಕ್ಕೆ ಪೂಜೆ ನಡೀತಾ ಇಲ್ಲ, ದೇವಸ್ಥಾನ. ಸೊ ಅವ್ರಿಗೆ ಬೇಜಾರಾಗುತ್ತೆ, ಯಾಕೆ ದೇವಸ್ಥಾನಕ್ಕೆ ಪೂಜೆ ನಡೀತಾ ಇಲ್ಲ. ಸೊ ಅವರು ಹೋಗಿ ಡೈಲಿ ದೇವಸ್ಥಾನ ಕ್ಲೀನ್ ಮಾಡಿ ಅವರೇ ಎಲ್ಲ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆಗ ಭಕ್ತಾದಿಗಳು ಬರ್ತಾರೆ. ಸೊ ಭಕ್ತಾದಿಗಳು ಬರ್ತಾ ಬರ್ತಾ ದೇವಸ್ಥಾನ ಒಂದು ಹೊಸ ತಿರುವೇ ತಗೊಳುತ್ತೆ. ಸೊ ಹೇಗೆ ಅಂದ್ರೆ ಸಂತಾನ ಲಕ್ಷ್ಮಿ, ಅಷ್ಟಲಕ್ಷ್ಮಿ ಅಂತ. ಸೊ ಕೇಳಿದ್ನೆಲ್ಲ ದೇವರು ಭಕ್ತಾದಿಗಳಿಗೆ ಕೊಡ್ತಾ ಇರ್ತಾರೆ. ಸೊ ಹಾಗಾಗಿ ದೇವಸ್ಥಾನ ತುಂಬಾನೇ ಇಂಪ್ರೂವ್ ಆಗುತ್ತೆ. ಸೊ ಕೇಳಿದ್ನೆಲ್ಲ ದೇವರು ಭಕ್ತಾದಿಗಳಿಗೆ ಕೊಡ್ತಾ ಇರ್ತಾರೆ. ಸೊ ಹಾಗಾಗಿ ದೇವಸ್ಥಾನ ತುಂಬಾನೇ ಇಂಪ್ರೂವ್ ಆಗುತ್ತೆ. ಸೊ ಅಜ್ಜಿನೂ ಕೂಡ ಪೂಜೆ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಅವರು ಕೂಡ ಲಕ್ಷ್ಮೀದು ಒಂದು ರೂಪ ಅಂತ. ಸೊ ಅಜ್ಜಿ ಕೂಡ ದೇವರು ಭಕ್ತಿ ಅಂದ್ರೆ ತುಂಬಾನೇ ಇತ್ತು ಅಜ್ಜಿಗೆ. ಅದಾದ್ಮೇಲೆ ಅಜ್ಜಿ ಅನ್ನದಾಸೋಹ ಎಲ್ಲ ಸ್ಟಾರ್ಟ್ ಮಾಡ್ತಾರೆ. ಏನಂದ್ರೆ ಭಕ್ತಾದಿಗಳು ಚೆನ್ನಾಗಾಗಿ ದೇವಸ್ಥಾನ ಕೂಡ ಚೆನ್ನಾಗಿ ಮಾಡ್ತಾರೆ, ತುಂಬಾ ಮುಂದುವರಿಯುತ್ತೆ. ಸೊ ಹಾಗೆ ದೇವಸ್ಥಾನ ತುಂಬಾ ಚೆನ್ನಾಗಿ ಇವತ್ತಿಗೆ ತುಮಕೂರಲ್ಲಿ ನಮ್ಮ ಗೊರವನಹಳ್ಳಿ ಅಂದ್ರೆ ಎಲ್ಲರಿಗೂ ಕೂಡ ಇಷ್ಟ. ಸೊ ಅದಾದ್ಮೇಲೆ ಏನಾಗುತ್ತೆ, ಅಜ್ಜಿ ಸಾವಾಗುತ್ತೆ. ಸೊ ಅಜ್ಜಿ ಸಾವು 2002ರಲ್ಲಾಗುತ್ತೆ. ಆವಾಗ ಅಂತ್ಯ ಸಂಸ್ಕಾರ ಅವ್ರ ಮನೇಲೇ ಮಾಡ್ತಾರೆ. ಬೃಂದಾವನ ಅಂತ ಹೇಳ್ತೀನಿ ಅದಕ್ಕೆ. ಸೊ ಬೃಂದಾವನ ತರ ಸೃಷ್ಟಿ ಮಾಡ್ತಾರೆ. ಅಲ್ಲೇ ದೇವಸ್ಥಾನ ಪಕ್ಕ ಇದೆ. ಫಸ್ಟ್ ದೇವ್ರಿಗೆ ಪೂಜೆ ಆಗ್ತಿದ್ದಂಗೆ ಎಲ್ಲರೂ ಹೋಗಿ ಅಜ್ಜಿಗೆ ಕೂಡ ಪೂಜೆ ಮಾಡಿ ಬರ್ತಾರೆ. ಸೊ ಅಜ್ಜಿ ಕೂಡ ದೇವರು ಇನ್ನೊಂದು ರೂಪ, ಲಕ್ಷ್ಮಿ ರೂಪ ಅಂತಾನೆ ನಂಬಿದ್ದಾರೆ. ಸೊ ಅದಾದ್ಮೇಲೆ ಆಕ್ಚುಲಿ ಅಲ್ಲಿ ಹೊಸದಾಗಿ ಕಟ್ಸಿದ್ದು 1968ರಲ್ಲಿ ಹೊಸದಾಗಿ ಕಟ್ಸಿದ್ದು ದೇವಸ್ಥಾನನ. ಸೊ ಅಜ್ಜಿ ಇಲ್ಲಿಗೆ ಬಂದಿದ್ದು 1925ರಲ್ಲಿ. ಕಮಲಮ್ಮ ಅವರು ಬಂದ ಮೇಲೆ 1968ರಲ್ಲಿ ಹೊಸದಾಗಿ ಕಟ್ಸಿ ಅಜ್ಜಿ ಅದನ್ನ ಬೆಳೆಸಿ 2002ರಲ್ಲಿ ಅವರು ತೀರೋಗ್ತಾರೆ. ಸೊ ಅದಾದ್ಮೇಲೆ ನಮ್ಮ ಗೊರವನಹಳ್ಳಿ ಇವತ್ತಿಗೂ ಫೇಮಸ್ಸು, ಮುಂದಕ್ಕೂ ಫೇಮಸ್ಸು. ಅದು ಕೂಡ ಒಂದು ಇತಿಹಾಸ. ಸೊ ದೇವ್ರ ಪವಾಡಗಳು ನೋಡಿದ್ರಲ್ಲ ಯಾವ್ಯಾವ ತರ ಅಂತ. ಸೊ ನಮ್ಮ ಲಕ್ಷ್ಮಿ ಒಲಿದ್ರೆ ಇತಿಹಾಸದ ಪ್ಲೇಸ್ ಅನ್ಬೋದು. ಸೊ ಈ ಥರ ಎಲ್ಲ ನಡೆದಿದೆ ಅಲ್ಲಿ. ಸೊ ದೇವಸ್ಥಾನ ಕೂಡ ಒಳ್ಳೆ ವಾತಾವರಣ. ಅಲ್ಲಿ ದೇವಸ್ಥಾನಕ್ಕೆ ಹೋದ್ರೇನೆ ಒಂದು ನೆಮ್ಮದಿ. ಯಾಕೆ ಹೋಗ್ಬೇಕು? ಪೀಸಿಗೆ ಹೋಗ್ಬೇಕು. ದೇವಸ್ಥಾನ ಯಾಕೆ? ದೇವ್ರನ್ನ ಒಬ್ಬೊಬ್ರು ನಂಬಲ್ಲ. ಅಲ್ಲಿ ಹೋದ್ರೆ ಯಾರು ಕೂಡ ಯಾವತ್ತೂ ಕೂಡ ಏನನ್ನು ಕೆಟ್ಟದ್ದು ಯೋಚನೆ ಮಾಡಲ್ಲ. ಏನಾದರೂ ಒಳ್ಳೇದು ಮಾಡಲಿ ಮನೆಗೆ, ಇಲ್ಲ ಯಾರಿಗಾದ್ರೂ ನಮ್ಮವ್ರಿಗೆ ಅಂತ ಕೇಳ್ಕೊಳ್ತೀವಿ. ಸೊ ಒಂದು ಪಾಸಿಟಿವ್ ವೈಬ್ಸ್. ಅಲ್ಲಿ ಆದ್ರೂ ಕೆಟ್ಟ ಯೋಚನೆ ಬಿಟ್ಟು ಒಳ್ಳೆ ಯೋಚನೆ ಮಾಡ್ತೀವಿ. ದೇವ್ರನ್ನ ನಂಬಿ, ಮೂಢನಂಬಿಕೆ ಬೇಡ. ಸೊ ನಾವು ದೇವ್ರನ್ನ ನಂಬಿದ್ರೆ ನಮ್ದೇನೋ ಒಂದು ಕೆಲಸ ನಡೀತೆ ಖಂಡಿತ. ದೇವರು ದೆವ್ವ ಎರಡೂ ಇರುತ್ತೆ. ಆದ್ರೆ ದೇವ್ರನ್ನ ನಂಬಿದ್ಮೇಲೆ ನಮ್ಮಲ್ಲಿ ಏನೋ ಒಂದು ಚೇಂಜಸ್ ಆಗುತ್ತೆ ಒಂದು. ಅದನ್ನ ನೀವೇ ಎಕ್ಸ್ಪೀರಿಯನ್ಸ್ ಮಾಡ್ತೀರಾ. ಒಂದು ಒಳ್ಳೆ ರೀತಿ ದೇವ್ರ ನಂಬಿ ಏನಾದರೂ ಒಳ್ಳೇದು ಕೈ ಹಾಕಿ ಮಾಡಿ, ಆಗುತ್ತೆ ಖಂಡಿತ. ಯಾಕೆಂದ್ರೆ ನಾವು ಒಂದು ನಂಬಿಕೆಯಿಂದ ಮಾಡ್ತಿರ್ತೀವಿ ಅದನ್ನ. ಸೊ ಇಷ್ಟೇ ಹೇಳಕ್ ಇಷ್ಟಪಡೋದು. ಸೊ ನಮ್ಮ ತುಮಕೂರಲ್ಲಿರೋ ನಮ್ಮ ಗೊರವನಹಳ್ಳಿಗೆ ಎಲ್ಲರೂ ಕೂಡ ಹೋಗಿ ಬನ್ನಿ. ನಮ್ಮ ಕರ್ನಾಟಕ ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕಲ್ಲಿರೋ ಗೊರವನಹಳ್ಳಿ ಮಹಾಲಕ್ಷ್ಮಿಗೆ ಎಲ್ಲರೂ ಕೂಡ ಒಂದು ಸಲ ಹೋಗಿ ಬನ್ನಿ, ತುಂಬಾನೇ ಚೆನ್ನಾಗಿದೆ. ಸೊ ನಮಗೆ ತುಂಬಾನೇ ಇಷ್ಟ ಆಯಿತು. ಅಲ್ಲಿಂದ ನಾನು ಕಾರ್ ಡ್ರೈವ್ ಮಾಡಿಕೊಂಡು ಸ್ವಲ್ಪ ಪಾನಿಪುರಿ ತಿನ್ಕೊಂಡು ಮನೆಗೆ ಹೋಗಿ ಹ್ಯಾಪಿಯಾಗಿ ಎಲ್ಲರೂ ರೆಸ್ಟ್ ಮಾಡೋದು. ಸೊ ಇದು ನಮ್ಮ ಇವತ್ತಿನ ವ್ಲಾಗ್. ಸೊ ನಮ್ಮ ವ್ಲಾಗ್ ಇಷ್ಟ ಆಗಿದ್ರೆ please like and subscribe and also comment ಮಾಡಿ. ಏನಾದರೂ ಹೇಳ್ಬೇಕಂದ್ರೆ ಹೇಳಿ, ಚೇಂಜಸ್ ಮಾಡ್ಕೋತೀನಿ. ಸೊ ನಿಮಗೆ ನನ್ನ ವ್ಲಾಗ್ ಇಷ್ಟ ಆಗಿದೆ ಅನ್ಕೋತೀನಿ. So thank you guys, bye.